Hi friends, welcome to NVS Truck Vlogs. Last video ತಮಿಳ್ನಾಡಲ್ಲಿ end ಮಾಡಿದ್ದೆ, ಮತ್ತು ವಿಡಿಯೋ ಸೇವ್ ಮಾಡಲಿಲ್ಲ. ಯಾಕೆಂದರೆ ಎಲ್ಲ ಎಂಪ್ಟಿ ಬಂದುಬಿಟ್ಟೆ, ಅದರಿಂದ ಲೋಡ್ ಏನು ಸಿಗಲಿಲ್ಲ. ಮತ್ತು ಈಗ ಬಂದು ಮಾವಿನಕಾಯಿ ಲೋಡ್ಗೆ ಬಂದಿದ್ದೀನಿ. ಎಲ್ಲಿಗೆ ಅಂದರೆ ಗುಜರಾತ್ಗೆ, ಸೇಮ್ ಅಹಮದಾಬಾದ್ ಅಂತ ಹೇಳಿದ್ದಾರೆ, ಹೋಗ್ಬೇಕು. ಈಗ ಅನಂತಪುರದಲ್ಲಿದ್ದೀನಿ, ಅನಂತಪುರದಿಂದ ಗುಜರಾತು. ಈ ಟ್ರಿಪ್ ಒಬ್ಬನೇ ಬಂದಿದ್ದೀನಿ, ಇನ್ನೂ ಯಾರೂ ಡ್ರೈವರ್ ಸೆಟ್ ಆಗಿಲ್ಲ. ನೋಡಿ, ಯಾರಿಗಾದ್ರೂ ಫೋನ್ ಮಾಡಬೇಕು. ಬನ್ನಿ ನೋಡಿ, ಇಲ್ಲಿ ಗೋಡನ್ ಲೋಡಿಂಗು ಅಂತ ಹೇಳಿದ್ರು. ಇಲ್ಲಿ ಬಂದಮೇಲೆ ತೋಟದಲ್ಲಿ ಹೋಗ್ಬೇಕು, ತೋಟಕ್ಕೆ ಅಂತ ಕ್ರೇಟ್ ಹಾಕ್ತಿದ್ದಾರೆ ಗಾಡಿಗೆ. ಇಲ್ಲಿ ಪ್ಲೀಸ್ ಯಾರು ಹೊಸದಾಗಿ ನೋಡ್ತಾ ಇದ್ದಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಲ್ಮೋಸ್ಟ್ ಇದ್ದಾವೆ ಇಲ್ಲೇ ಬೇಜಾನು ಎಲ್ಲ ಲೋಕಲ್ ಗಾಡಿಯಿಂದನೇ ಬರುತ್ತೆ. ಬಟ್ ನಾನು ಮಾತ್ರ ತೋಟದಲ್ಲಿ ಹೋಗ್ಬೇಕು ಅಂತಿದ್ದಾರೆ. ತೋಟದಲ್ಲಿ ಒಂದು 80 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಹೋಗ್ಬೇಕಂತೆ ಲೋಕಲ್ಲು. ಮಾಮೂಲಿ ಕಚ್ಚಾ ಮಾಲ್ಗೆ ಬಂದರೆ ಈ ಥರ ಇರುತ್ತೆ ಪ್ರಾಬ್ಲಮ್ಮು. ಗೋಡನ್ನಲ್ಲೇ ಅಂದ್ಕೊಂಡು ಬಂದೆ ನಾನು, ಬಟ್ ಲೋಡ್ಗೆ ಹೋಗ್ಬೇಕಂತೆ. ನೋಡಿ, ಕ್ರೇಟ್ ಹಾಕ್ತಿದ್ದಾರೆ ಗಾಡಿಗೆ. ಗುರು ತೋಟದ ಹತ್ರ ಅಂತೂ ಬಂದೆ. ಯಪ್ಪ, ಇಲ್ಲಿ ರೋಡ್ ನೋಡಿದ್ರೆ ಅಂತೂ ಭಯಂಕರ, ಇಷ್ಟಿಷ್ಟು ದಪ್ಪ ಕಲ್ಲಿದ್ದಾವೆ. ಈ ರೋಡಲ್ಲಿ ಲೋಡ್ ಮಾಡ್ಕೊಂಡು ಬರ್ಬೇಕಂತಿದ್ದಾರೆ. ಬಟ್ ನನ್ನ ಕೈಯಲ್ಲಿ ಆಗಲ್ಲ ಸ್ವಾಮಿ. ಖಾಲಿ ಗಾಡಿ ಹೋದೆ, ಹೋಗ್ಬಿಟ್ಟು ಕ್ರೇಟ್ ಹಾಕ್ಕೊಂಡು ಬಂದೆ, ಕ್ರೇಟ್ ಹಾಕ್ಬಿಟ್ಟು ಬಂದೆ. ಅಲ್ಲಿ ನಾನು ಒಂದು 100 ಕ್ರೇಟ್ ಸಹ ಹಾಕ್ಕೊಂಡು ಹೋಗಲ್ಲ ಅಂದೆ. ನೋಡಿ, ಈ ಥರ ಕಲ್ಲಲ್ಲಿ ಟೈರ್ ಇರುತ್ತಾ? ಅಯ್ಯಪ್ಪ, ಬೇಜಾರಾಯಿತು ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಯಿತು. ಬಟ್ ನಾನು ಖಾಲಿ ಕ್ರೇಟ್ ಇಳಿಸ್ಬಿಟ್ಟು ಖಾಲಿ ಗಾಡಿ ತೊಗೊಂಬಂದು ಊರಲ್ಲಿ ನಿಲ್ಲಿಸ್ಕೊಂಡೆ. ನೀವೇಂದ್ರಲ್ಲಾದರೂ ತೊಗೊಂಬನ್ನಿ ಅಂತ ಹೇಳಿದೆ. ನೋಡಿ ಫ್ರೆಂಡ್ಸ್, ಯಾವ ಥರ ಈ ರೋಡಲ್ಲಿ ಲೋಡ್ ಮಾಡ್ಕೊಂಡು ಬರೋಕ್ಕಾಗುತ್ತಾ? ಭಯಂಕರ ಇದೆ ರೋಡ್ ಮಾತ್ರ. ಅದರಿಂದ ನಾನು ತೊಗೊಂಬಂದ್ಬಿಟ್ಟೆ ಗಾಡಿ, ತೊಗೊಂಬಂದು ಊರಲ್ಲಿ ನಿಲ್ಲಿಸ್ಬಿಟ್ಟು, ಮತ್ತು ಅವರಿಷ್ಟ ಏನ್ರಲ್ಲ ಅಂತ ತೊಗೊಂಬಂದು ಗಾಡಿಗೆ ತುಂಬಲಿ. ಗಾಡಿ ಹೋಗಿಲ್ಲ ಅಂದ್ಬಿಟ್ಟು ಟ್ರ್ಯಾಕ್ಟರ್ನಲ್ಲಿ ತಗೊಂಬಂದು ನಮ್ಮ ಗಾಡಿಗೆ ಲೋಡ್ ಮಾಡ್ತಿದ್ದಾರೆ. ಬಟ್ ಅವ್ರಿಗೂ ಗೊತ್ತು ಈ ಗಾಡಿಯಲ್ಲಿ ಲೋಡ್ ಮಾಡ್ಕೊಳಕ್ಕಾಗಲ್ಲ, ಲೋಡ್ ಮಾಡ್ಕೊಂಡು ಹೋಗೋದಕ್ಕಾಗಲ್ಲ ಈ ಗಾಡಿ, ಇಲ್ಲಿಂದ ರೋಡ್ ಚೆನ್ನಾಗಿಲ್ಲ ಅಂತ. ಅದಕ್ಕೆ ಟ್ರ್ಯಾಕ್ಟರ್ ಮಾತಾಡ್ಕೊಂಡು ತುಂಬ್ತಿದ್ದಾರೆ. ನೋಡಿ, ಲೋಡಿಂಗ್ ಅಂತೂ ಆಗ್ತಿದೆ. ಮಾವಿನಕಾಯಿ ನೋಡಿ ಯಾವ ಥರ ಇದೆ, ಸೂಪರ್ ಆಗಿದೆ. ಇಲ್ಲಿ ಮರದ ಕೆಳಗಡೆ ನಿಲ್ಲಿಸ್ಬಿಟ್ಟು ಲೋಡ್ ಮಾಡ್ತಿದ್ದಾರೆ.
ಇವರು ತೋಟದಲ್ಲಿ 300 ಬಾಕ್ಸ್ ಆಯ್ತು ಅಷ್ಟೇ. ಮತ್ತೆ ಇಲ್ಲಿ ಗೋಡನ್ ಹತ್ರ ಬಂದ್ವಿ, ಗೋಡನ್ನಿಂದ ಲೋಡ್ ಮಾಡ್ತಾರಂತೆ. ಬಟ್ ನೋಡಿ, ಇನ್ನೊಂದು ಗಾಡಿ ಲೋಡ್ ಆಗ್ತಿದೆ. ಅಲ್ಲೂ ಎಲ್ಲಿಗೆ ಅಂದರೆ ಗೋವಾಟಿ ಅಂತೆ. ನಮ್ಮದು ಅಹಮದಾಬಾದು, ಅದು ಗೋವಾಟಿ. ಎರಡು ಗಾಡಿ ಲೋಡ್ ಮಾಡ್ತಿದ್ದಾರೆ. ಲೋಡ್ ಮಾಡ್ಕೊಳ್ಳೋಣ, ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಟೈಮ್ 10 ಗಂಟೆ ಆಯಿತು ಗುರು. ಫ್ರೆಂಡ್ಸ್, ಎಲ್ಲ ಲೋಡೆಲ್ಲ ಕಂಪ್ಲೀಟ್ ಆಗಿ ಬಿಟ್ಟಿದ್ದೀನಿ. ಈಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಅನಂತಪುರ ಬಿಟ್ಟು ಹೋಗ್ತಾ ಇದ್ದೀನಿ. ಅನಂತಪುರದಿಂದ ಬಳ್ಳಾರಿ, ಬಳ್ಳಾರಿಯಿಂದ ಹೊಸಪೇಟೆ, ಹೊಸಪೇಟೆಯಿಂದ ಬಿಜಾಪುರ, ಹಿಂಗೆ ಹೋಗ್ತೀನಿ. ಬನ್ನಿ ಹೋಗೋಣ. ಒಬ್ಬನೇ ಆರಾಮಾಗಿ ಹೋಗೋಣ. ಒಬ್ಬನೇ ಅಂದರೂ ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಬನ್ನಿ. ಇಲ್ಲಿ ಬಂಕಲ್ಲಿ ಬಂದೆ. ಬಂಕಲ್ಲಿ ಏನಕ್ಕೆ ಬಂದೆ ಅಂದರೆ ಮುಂದೆ RTO ಇದ್ದಾನೆ. RTOಗೆ 500 ರೂಪಾಯಿಗೆ ಚಿಲ್ಲರೆ ಇರಲಿಲ್ಲ ನನ್ನ ಹತ್ರ. 500 ಕೊಟ್ಟರೆ 500 ತಗೊಂಬಿಡ್ತಾನೆ. ಅದಕ್ಕೆ ಚಿಲ್ಲರೆ ಮಾಡಿಸ್ಕೊಂಡು 100 ರೂಪಾಯಿ ಕೊಡಬೇಕು. 100ಗೆ ಒಪ್ಪಲ್ಲ, 200 ಕೊಡಲೇಬೇಕು. ಲಾಸ್ಟ್ ಟೈಮು ಹಂಗೆ ಗಲಾಟೆ ಮಾಡಿಬಿಟ್ಟು ಅಲ್ಲಿ ಆಗಲಿಲ್ಲ, ಗಲಾಟೆ ಮಾಡಿಬಿಟ್ಟೆ. 500 ಕೊಡು ಅಂತಾರೆ, ನಾನು ಕೊಡಲ್ಲ ಅಂತ ಲಾಸ್ಟಿಗೆ 200 ರೂಪಾಯಿ ಕೊಟ್ಟೆ. ಇದಕ್ಕಿಂತ ಬಳ್ಳಾರಿ ಸಿಟಿಯಲ್ಲಿ ಪೊಲೀಸ್ನವ್ರು ಬಿಡಲ್ಲ, ನೋಡೋಣ ಬನ್ನಿ. ಇವರು ಅಂತೂ ಇಂತೂ ಅಂತೂ ಸಿಟಿ ಒಳಗಡೆ ಬಿಟ್ಟರು, ಬಿಡಲಿಲ್ಲ, ಆಟ ಹಾಕಿದ್ರು. 100 ರೂಪಾಯಿ ಕೊಟ್ಟೆ, ಬಿಟ್ಟರು. ಸುಮ್ಮನೆ ಹಿಂಸೆ ಗುರು, ಬೈಪಾಸಲ್ಲಿ ಬರೋದಕ್ಕಿಂತ ಆರಾಮಾಗಿ 100 ಅಲ್ಲ 200 ಕೇಳಿದ್ರು ಕೊಡ್ತಿದ್ದೆ. ಯಾಕೆಂದ್ರೆ ಆ ಟೋಲ್ ಗೇಟಲ್ಲಿ ಅಷ್ಟು ಹಿಂಸೆ ಕೊಡ್ತಾರೆ ಅವರು. ಹಿಂಸೆ ಏನಿಲ್ಲ, ದುಡ್ಡು ಕಟ್ಟಬೇಕು ಕ್ಯಾಶು. ಮತ್ತೆ ರೋಡ್ ಬೇರೆ ಸರಿ ಇಲ್ಲ, ಆ ರೋಡ್ ರೌಂಡ್ ಹಾಕೊಂಡು ಬರಬೇಕು, ಅದೊಂದು. ಇದಕ್ಕೆ ಸಿಟಿಯಲ್ಲಿ ಆರಾಮಾಗಿ 100 ಇಲ್ಲ 200 ಬೇಕಂದ್ರೆ ಕೊಟ್ಬಿಟ್ಟು ಆರಾಮಾಗಿ ಹೋಗ್ಬೋದು. ನೈಟಲ್ಲಿ ಬಿಡ್ಬೋದಲ್ಲ, ಟೋಲ್ನವ್ರಿಗೂ ಇವ್ರಿಗೂ ಅಡ್ಜಸ್ಟ್ಮೆಂಟ್ ಇರುತ್ತೆ. ಅದು ಗಾಡಿ ನಂಬರ್ ನೋಡಿ KA ನೋಡ್ಬಿಟ್ಟು ಬಿಟ್ಟಿದ್ದಾರೆ, AP ಎಲ್ಲ ಬಿಡಲ್ಲ. ಬಿಡ್ತಾರೆ, ಸ್ವಲ್ಪ ಜಾಸ್ತಿ ಅಮೌಂಟ್ ಇಸ್ಕೊಂಡು ಬಿಟ್ಬಿಡ್ತಾರೆ. ನೀವು ಹೋಗೋಣ ಬನ್ನಿ. ಟೈಮ್ ಬಂದು 2:45 ಆಯಿತು. ಹೊಸಪೇಟೆಗೆ ಹೋಗೋಷ್ಟೊತ್ತಿಗೆ 4:30 5 ಗಂಟೆ ಆಗುತ್ತೇನೋ. ಬಟ್ ನೋಡೋಣ, ಇದೇನು ಬರ್ತಿಲ್ಲ. ಬಿಜಾಪುರ್ಗೆ ಸ್ವಾಗತ. ಈಗ ಬಿಜಾಪುರ ರೀಚ್ ಆದೆ. ಬಿಜಾಪುರ ಬೈಪಾಸ್ ಅಲ್ಲಿ ಹೋಗಿ, ಬೈಪಾಸ್ ಆದ್ಮೇಲೆ ಪಂಢರಪುರ ಲೆಫ್ಟು. ಇವರು ಟ್ರಾನ್ಸ್ಪೋರ್ಟ್ನವ್ರು ಯಾವ ಥರ ಮಾಡ್ತಾರೆ ಅಂದರೆ, 9 ಗಂಟೆಗೆ ಬಿಜಾಪುರಕ್ಕೆ ಬಂದಿರೋ ಗಾಡಿಗೆ 2 ಗಂಟೆಯಲ್ಲಿ ಹಾಕಿದ್ದಾನೆ ಅಡ್ವಾನ್ಸು. 3ರಿಂದ 4 ಅವರ್ ಟೈಮ್ ವೇಸ್ಟ್ ಇಲ್ಲೇ.
ಇವರು ಬಿಜಾಪುರದಿಂದ ಪಂಢರಪುರ ರೋಡು ವರ್ಕ್ ಮಾಡ್ತಿದ್ದಾರೆ. ರೋಡ್ ವರ್ಕು ಇನ್ನೂ ಫಿನಿಶ್ ಇಲ್ಲ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ನೋಡಿ, ಈ ರೋಡ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಈ ರೋಡಲ್ಲಂತೂ ಸಿಕ್ಕಾಪಟ್ಟೆ ನಿಧಾನಕ್ಕೆ ಹೋಗ್ಬೇಕು. ಇಲ್ಲಿ ಬಿಟ್ಟರೆ ಸೀದಾ ಪಂಢರಪುರ. ಬನ್ನಿ ಗುರು, ಈಗ ಟೈಮ್ ಬಂದು 6 ಗಂಟೆ ಆಗಿದೆ. ಇಲ್ಲಿ ನೋಡಿ ಬಿಸಿಲು ಯಾವ ಥರ ಬೀಳ್ತಿದೆ. 6 ಗಂಟೆ ಆದರೂ ಈ ಥರ ಬಿಸಿಲು ಬೀಳ್ತಿದೆ. ಬಟ್ ನಾವೀಗ ಪಂಢರಪುರ ಬಿಟ್ಟು ತುಳಜಾಪುರ ಮತ್ತು ನಿರ್ಮಲ, ಅಹಮದ್ನಗರ್, ನಾಸಿಕ್, ನಾಸಿಕ್ಕಿಂದ ಮಾಮೂಲಿ ಸೂರತ್ ರೋಡು. ನೋಡಿ, ಸ್ಟ್ರೈಟ್ ಹೋದರೆ
Continue on National Highway 160D for 8 kilometers.
ಆ ರೋಡಲ್ಲಿ ಹೋದರೆ ಶಿರಡಿ ಹೋಗ್ತೀವಿ. 27 ಕಿಲೋಮೀಟ್ರ್ ಇದೆ ಶಿರಡಿ. ನಾವು ಲೆಫ್ಟ್ಗೆ ಹೋಗ್ಬೇಕು. ಇಲ್ಲಿಂದ ಎಷ್ಟು ಕಿಲೋಮೀಟ್ರು? 100 ಚಿಲ್ಲರೆ ಇದೆ ಗುರು. ನಾಸಿಕ್ಕು ನಾಸಿಕ್ಕು ಬಿಟ್ಮೇಲೆ ಹೋಗೋಣ ಬನ್ನಿ ಯಾರು ಗುರು. ನಾಸಿಕ್ ಸಿಟಿ ನೋಡಿ, ನಾಗ್ಪುರ್, ಮುಂಬೈ, ನಾಸಿಕ್. ನೋಡಿ, ಅಲ್ಲಿ ಮುಂದೆ ಕಾಣಿಸೋದೆಲ್ಲ ಸಿಟಿನೇ, ನಾಸಿಕ್ ಸಿಟಿ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ಮೇಲೆ ಎಲ್ಲ 6 ನಿಮಿಷ 7 ನಿಮಿಷ ವೀಡಿಯೋಸೇ ಬರುತ್ತೆ. ಯಾಕೆ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಬಾಯ್.